ಅದೊಂದು ಕೆಟ್ಟ ಅನುಭವದ ರಾತ್ರಿ. ಮಂಗಳೂರಿನಿಂದ ಬರುವ ಸಂದರ್ಭದಲ್ಲಿ ಟ್ರಾಫಿಕ್ ಜಾಮ್, ಅಂದರೆ ಶಿರಾಡಿಯಲ್ಲಿ ಟ್ರಾಫಿಕ್ ಜಾಮ್ನಲ್ಲಿ ನಾವು ಮತ್ತು ನಮ್ಮ ಸ್ನೇಹಿತರು ಸಿಕ್ಕಿ ಹಾಕಿಕೊಂಡಿದ್ದು. ಬಹಳ ಮಳೆ ಬರ್ತಾ ಇತ್ತು. ನಮಗೆ ಗೊತ್ತಿತ್ತು, ಶಿರಾಡಿ ಘಾಟಲ್ಲಿ ನಾವೇನಾರ ಸಿಕ್ಕಾಕೊಂಡ್ರೆ ನಮ್ಮ ಪ್ರಯಾಣ ಬಹಳ ತೊಂದರೆಗೆ ಈಡಾಗ್ತೀವಿ ಅಂತ. ಆದರೆ ನಮಗೆ ಬೇರೆ ದಾರಿನೇ ಇರಲಿಲ್ಲ. ಎಲ್ಲ ಕಡೆಯೂ ಕೂಡ ಮಳೆ ಇದ್ದಿದ್ದರಿಂದ ಯಾವ ರಸ್ತೆಯಲ್ಲೂ ಹೋಗೋಕ್ಕಾಗೋದಿಲ್ಲ. ಆಗಲಿ ನಡೀರಿ ಹೋಗೋಣ ಅಂತ ನಾವು ಮಂಗಳೂರಿಂದ ಸಕಲೇಶ್ಪುರ ಮಾರ್ಗವಾಗಿ ವಾಹನದ ಮೂಲಕ ಬರ್ತಾ ಇದ್ವು. ಶಿರಾಡಿ ಘಾಟ್ ಹತ್ತಿರಕ್ಕೆ ಬರ್ತಾ ಇರುವ ಸಂದರ್ಭದಲ್ಲಿ ನಮಗೆ ಮುನ್ಸೂಚನೆ ಕೂಡ ಸಿಗ್ತಾ ಇತ್ತು. ಭಾರೀ ಲಾರಿಗಳಲ್ಲಿ ಅನೇಕ ವಾಹನಗಳು ಕ್ಯೂನಲ್ಲಿ ಬರ್ತಾ ಇದ್ವು. ಏನು ಮಾಡೋದಪ್ಪ, ಈಗ ಹಿಂಗಾಗ್ಬಿಡ್ತಲ್ಲ, ಮುಂದೆ ಏನು ಕತೆ ಅಂತ ಯೋಚನೆ ಮಾಡ್ತಾ ಇದ್ವು. ಆದರೆ ನಮಗೆ ಬೇರೆ ದಾರಿನೇ ಇರಲಿಲ್ಲ. ನಾವು ಮನೆ ಸೇರಬೇಕು ಅಂದರೆ ಈ ದಾರಿಯಲ್ಲಿ ಹೋಗಲೇಬೇಕಾಗಿತ್ತು. ನಾವು ಸಾಗ್ತಾ ಬಂದು ಸಾಗ್ತಾ ಬಂದು ಕೊನೆಗೆ ಶಿರಾಡಿಯ ಹತ್ತಿರ ಬರಬೇಕಾದ್ರೆ ನಾವು ಟ್ರಾಫಿಕ್ ಜಾಮಲ್ಲಿ ಸಿಕ್ಕಿ ಹಾಕೊಂಡ್ಬಿಟ್ಟು. ಆಮೇಲೆ ಮಳೆ ಬೇರೆ ಬರ್ತಾಯಿತ್ತು. ಏನು ಮಾಡೋಣ ಅಂದರೆ ನಮಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಒಂದು ಪೊಲೀಸು ಇರಲಿಲ್ಲ, ಯಾರೂ ಕೂಡ ಇರಲಿಲ್ಲ. ಟ್ರಾಫಿಕ್ ಜಾಮ್ ಯಾಕಾಗಿತ್ತು ಅಂತ ಹೇಳಿದ್ರೆ, ಸರಕು ಸಾಗಣೆ ಮಾಡುವಂಥ ವಾಹನಗಳು ಕೆಟ್ಟು ಹೋಗಿದ್ವು. ಆ ಕೆಟ್ಟು ಹೋಗಿದ್ದಂಥ ವಾಹನಗಳು ರಸ್ತೆ ಬದಿಯಲ್ಲಿ ಅಥವಾ ಮಧ್ಯದಲ್ಲಿ ನಿಂತ್ಕೊಂಡಿದ್ವು. ಅದನ್ನು ತೆಗೆದು ರಸ್ತೆ ಪಕ್ಕಕ್ಕೆ ಸರಿಸುವಂತಹ ಯಾವುದೇ ರೀತಿಯ ಯೋಜನೆ ಇಲ್ಲಿ ಇರಲಿಲ್ಲ. ನಾನು ಮೊದಲೇ ಹೇಳಿದ ಹಾಗೆ ಪೊಲೀಸ್ನವರು ಯಾರೂ ಕೂಡ ಇಲ್ಲಿ ಇರಲಿಲ್ಲ. ಆಮೇಲೆ ಕೊನೆಗೆ ನಾವೇ ಪೊಲೀಸ್ ಕೆಲಸ ಮಾಡ್ತಾ ಮಾಡ್ತಾ ನಮ್ಮ ವಾಹನನ
ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ವು.
ಟ್ರಾಫಿಕ್ ಕ್ಲಿಯರ್ ಮಾಡೋದು ಅಂದರೆ ಅದೇನು ಸುಲಭದ ಕೆಲಸ ಅಲ್ಲ. ಯಾರೂ ಕೂಡ ಯಾರ ಮಾತು ಕೇಳೋದಿಲ್ಲ. ಅಲ್ಲಿ ಜಾಗನೇ ಇರೋದಿಲ್ಲ. ಒಂದು ವಾಹನ ಇನ್ನೊಂದು ವಾಹನವನ್ನು ಬೀಟ್ ಮಾಡಿ ಹೋಗಿ ಜಾಗ ಕೊಟ್ಟು ಹೋಗಬೇಕು ಅಂತ ಪೇಷನ್ಸು ಕೂಡ ಯಾವ ಡ್ರೈವರ್ಗೂ ಕೂಡ ಇರೋದಿಲ್ಲ. ಅದ್ರ ಮಧ್ಯೆ ಹೋಗಲೇಬೇಕು ನೀವು, ಹಿಂದ್ಗಡೆ ಮುಂದ್ಗಡೆ ತೆಗಿರಿ, ಜಾಗ ಮಾಡ್ಕೊಳ್ಳಿ, ಇಲ್ದರೆ ಎಲ್ಲರೂ ಕೂಡ ಸಂಕಷ್ಟಕ್ಕೆ ಈಡಾಗ್ತೀವಿ ಅಂತ ಅವರಿಗೆ ಮನವೊಲಿಸಿ ಹೇಳ್ತಾ ಹೇಳ್ತಾ ಮುಂದೆ ಬಂದು ಬರ್ತಾ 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 ಸಕಲೇಶಪುರದ ಸಮೀಪಕ್ಕೆ ಬಂದು ನೋಡಿದಾಗ ಅಲ್ಲಿ ಸುಮಾರು ಕಿಲೋಮೀಟರಷ್ಟು ಟ್ರಾಫಿಕ್ ಜಾಮ್ ಆಗಿ ಹೋಗ್ಬಿಟ್ಟಿತ್ತು. ಇಲ್ಲೇನಪ್ಪ ಮಾಡೋದು, ಮುಂದಕ್ಕೆ ಹೋಗೋದು ಹೆಂಗಪ್ಪ ಅನ್ನಿಸ್ತಾ ಇತ್ತು. ಇದ್ರ ಮಧ್ಯದಲ್ಲಿ ನಾವೊಂದು ಸಣ್ಣ ತಪ್ಪು ಬೇರೆ ಮಾಡ್ಕೊಂಡಿದ್ವು. ಮಾರ್ನಹಳ್ಳಿ ಹತ್ರ ನಾವು ಲೆಫ್ಟಿಗೆ ಹೋಗಿ ಕಾಡ್ಮನೆಗೆ ಹೋಗೋ ರೋಡ್ ಇದೆಯಲ್ಲ, ಆ ರೀತಿ ಹೋಗಿ ಗಾಂಡೋಲ ಮೇಲೆ ನಾವು ಸಕಲೇಶ್ಪುರ ಬರ್ಬೋದಿತ್ತು. ಆದರೆ ಆ ತಪ್ಪು ಕೂಡ ನಾವು ಮಾಡಿಬಿಟ್ಟಿದ್ವು. ನಾವು ಆ ರಸ್ತೆ ಒಳಗಡೆ ಹೋಗ್ದಲ್ಲೇ ನಾವು ನೇರವಾಗಿ ಹೈವೇ ಒಳಗಡೆನೆ ನಾವು ಬಂದ್ಬಿಟ್ಟು, ನಾನು ಹೇಳ್ತಾ ಇದ್ದೆ ನಮ್ಮ ಫ್ರೆಂಡ್ಸ್ಗಳಿಗೆ, ಬೇಡ ಈ ರೋಡಲ್ಲಿ ಹೋಗೋದು ಬೇಡ, ನಾವು ಮಾರ್ನಹಳ್ಳಿ ಹತ್ರ ಲೆಫ್ಟಿಗೆ ತೊಗೊಬೇಡೋಣ, ಆ ಸಿಮೆಂಟ್ ರಸ್ತೆ ಒಳಗಡೆ ಸಿಂಗಲ್ ರೋಡ್ ಒಳಗಡೆ ನಾವು ಸೀದಾ ಆನೆಮಲ್ ಮುಖಾಂತರ ಸಕಲೇಶ್ಪುರಕ್ಕೆ ಸೇರೋಣ ಅಂತ. ಆಯಿತು ಆಯಿತು ಅಂತ ಮುಂದೆ ಬರ್ತಾ ಇದ್ವು. ಅದೇನಾಯಿತು ಅಂತ ಗೊತ್ತಿಲ್ಲ, ಮನಸ್ಸು ಸೀದಾ ಮುಂದಕ್ಕೆ ಬಂದ್ಬಿಟ್ಟು ನಾವು. ಆಮೇಲೆ ಫುಲ್ ಸಿಕ್ಕಾಕೊಬಿಟ್ಟು, ಯಾಕೆ ಸಿಕ್ಕಾಕೊಬಿಟ್ಟು ಅಂತ ಹೇಳಿದ್ರೆ, ಹೊಸದಾಗಿ ಈಗ ರೋಡ್ ಏನು ಮಾಡ್ತಾಯಿದ್ದಾರೆ, ಆ ರೋಡು ಪೂರ್ತಿ ಕೆಟ್ಟೋಗ್ಬಿಟ್ಟಿದೆ. ಆ ಕೆಟ್ಟೋಗಿರುವಂಥ ರೋಡ್ ಒಳಗಡೆ ಎಲ್ಲ ವಾಹನಗಳು ಕೂಡ ಸಿಕ್ಕಾಕೊಬಿಟ್ಟಿದ್ವು. ಇನ್ನೇನಪ್ಪ ಮಾಡೋದು, ಮುಂದಕ್ಕೆ ಹೋಗಲೇಬೇಕಲ್ಲ ಅಂತ ಹೇಳ್ದು ಸುಮಾರು ಅರ್ಧ ಮುಕ್ಕಾಲು ಗಂಟೆಗಳ ಕಾಲ ವೆಹಿಕಲ್ನ ನಿಲ್ಲಿಸ್ಕೊಬಿಟ್ಟು ವೇಟ್ ಮಾಡ್ತಾಯಿತ್ತು. ಏನಾಗಿದೆ ನೋಡೋಣ ಅಂತ ಹೇಳ್ಬಿಟ್ಟು ವೆಹಿಕಲಿಂದ ಇಳಿಯೋಣ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಮಳೆ ಬೇರೆ ಬರ್ತಾಯಿತ್ತು. ಈ ಮಳೆ ಒಳಗಡೆ ಇಳಿದ್ಬಿಟ್ಟು ಹೋಗೋದು ಹೆಂಗಪ್ಪ ಅಂತ ಹೆದರಿಕೆನೂ ಕೂಡ ಆಗ್ತಾಯಿತ್ತು. ಆದರೂ ಎಲ್ಲರೂ ಕೂಡ ಧೈರ್ಯ ಮಾಡಿಬಿಟ್ಟು ನಾವು ಮುಂದೆ ಮುಂದೆ ಹೋದಾಗೆ ನೀ ಕಾರ್ ತಗೋಬಾ ಅಂತ ಹೇಳ್ಬಿಟ್ಟು ನಾವು ಮುಂದೆ ಹೋಗ್ತಾಯಿದ್ವು. ಹೋಗಿ ನೋಡಿದ್ರೆ ಫುಲ್ ಸಿಕ್ಕಾಕೊಂಡ್ಬಿಟ್ಟಿದ್ದೆ. ಒಂದು ಚೂರು ಕೂಡ ಜಾಗ ಎಲ್ಲ ಫುಲ್ಲು ಕೆಸರು, ಮಳೆ, ಏನಪ್ಪ ಮಾಡೋದು ಅಂತಲೇ ಅರ್ಥನೇ ಆಗ್ತಾ ಇರ್ತಿಲ್ಲ. ಎಲ್ಲಿ ಬಿಡಿಸೋದು, ಯಾರಿಗೆ ಹಿಂದೆ ಕಳಿಸೋದು, ಯಾರಿಗೆ ಮುಂದೆ ಕಳಿಸೋದು ಅಂತ. ಆದರೂ ಕೂಡ ಎಲ್ಲ ಒಂದೊಂದು ವಾಹನಗಳು ಸ್ವಲ್ಪ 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 ಮೂವ್ ಆಗ್ತಾಯಿತ್ತು. ಹೀಗಾಗಿ ಮುಂದಕ್ಕೆ ಹೋಗೋದಪ್ಪ ನೋಡೋಣ ಅಂತ ಆಯಿತು. ಆವಾಗ ಟೈಮ್ ನೋಡಿಕೊಂಡೆ ನಾನು 4 ಗಂಟೆ ಬೆಳಗಿನ ಜಾವ. ನಾವು ಮಂಗಳೂರು ಬಿಟ್ಟಿದ್ದು ಸುಮಾರು 9:30 ಗಂಟೆಗೆ. ಶಿರಾಡಿ ಘಾಟಿಗೆ ಬಂದು ಸೇರಿರೋದು 4 ಗಂಟೆಗೆ. ಅಂದರೆ ಅರ್ಥ ಮಾಡ್ಕೊಳ್ಳೋ ಎಷ್ಟು ಹೊತ್ತು ನಾವು ಟ್ರಾಫಿಕಲ್ಲಿ ಜಾಮ್ ಆಗಿದ್ವು ಅಂತ ಹೇಳಿ. ನಮ್ಮದೇನು ಬಿಡಿ, ನಾವು ಪುರುಷರು, ಅಂಥದ್ದೇನು ಸಮಸ್ಯೆ ನಮಗೇನು ಇರೋದಿಲ್ಲ, ಹೆಂಗೋ ನಾವು ಬಂದ್ಬಿಟ್ಟು. ಆದರೆ ಮಕ್ಕಳು ಮರಿ ಇರೋರು, ಯಾವುದೇ ರೀತಿ ಸೌಲಭ್ಯ ಇಲ್ಲದಿರೋರು, ಹುಷಾರಿಲ್ಲದೆ ಇರೋರು, ಅವ್ರ ಕಷ್ಟಗಳಂತೂ ನಾವು ಹೇಳೋಕ್ಕೆ ಆಗೋದಿಲ್ಲ. ಇಷ್ಟು ಕಠಿಣವಾಗಿರುತ್ತಾ ಇಂಥ ಪರಿಸ್ಥಿತಿ ಒಳಗಡೆ ಈ ಶಿರಾಡಿ ರಸ್ತೆಯ ಒಳಗಡೆ ಜನಗಳು ಓಡಾಡಬೇಕಾಗಿತ್ತಾ ಅಂತ ನಮಗೆ ಬಹಳನೇ ಬೇಜಾರಾಗ್ತಾಯಿತ್ತು. ಇದ್ರ ಬಗ್ಗೆ ನಾವು ಭಾಳಷ್ಟು ಚರ್ಚೆನೂ ಕೂಡ ಮಾಡೋದು, ಏನು ಮಾಡೋದು ಈ ರೀತಿ ಆದಾಗ ಅಂತ ಹೇಳಿ. ಆದರೆ ಇದಕ್ಕೆ ಬೇರೆ ದಾರಿಯೇ ಇಲ್ಲ. ಯಾಕೆಂತ ಹೇಳಿದ್ರೆ ಒಂದು ವಾಹನ ಚಾಲಕರದ್ದು ಕೂಡ ಬಹಳ ಸಮಸ್ಯೆಗಳಿದೆ ಮತ್ತು ತಪ್ಪುಗಳು ಕೂಡ ಇದೆ. ಬೇಕಾಬಿಟ್ಟಿ ವಾಹನ ಚಾಲನೆ ಮಾಡ್ತಾರೆ. ಕೆಟ್ಟೋಗಿರುವಂಥ ಲಾರಿಗಳನ್ನು ರಸ್ತೆ ಮಧ್ಯದಲ್ಲೇ ಬಿಟ್ಟಿರ್ತಾರೆ. ನಮ್ಮ ಪೊಲೀಸ್ನವ್ರ ಕರ್ತವ್ಯನೂ ಕೂಡ ಆಗಬೇಕು, ಅಂಥ ವಾಹನಗಳನ್ನು ತೆಗೆದು ಪಕ್ಕಕ್ಕೆ ಸರಿಸುವಂತಹ ಕೆಲಸಗಳನ್ನು ಕೂಡ ಮಾಡಬೇಕು. ಇಂತಹ ರಸ್ತೆ ಒಳಗಡೆ ನಾವು ಚಾಲನೆ ಮಾಡಬೇಕಾದ್ರೆ ಇಲ್ಲಿ ಅಗತ್ಯವಾದ ಸೌಲಭ್ಯಗಳನ್ನು ಎಲ್ಲವನ್ನು ಇಟ್ಕೊಬಿಟ್ಟು ನಾವಿಲ್ಲಿ ಪ್ರಯಾಣ ಮಾಡಬೇಕಾಗತ್ತೆ. ಮತ್ತು ಸರಕು ಸಾಗಾಣಿಕೆಯ ವಾಹನ ಮಾಡುವ ಸರಕು ಸಾಗಣೆ ವಾಹನಗಳು ಕೂಡ ಇಲ್ಲಿ ಸ್ವಲ್ಪ ಚೆನ್ನಾಗಿರೋ ವಾಹನಗಳು ಹೋದರೆ ಒಳ್ಳೆಯದು. ಸ್ವಲ್ಪ ಪ್ರಾಬ್ಲಮ್ ಇರೋದು, ಟೈರ್ಗಳು ಸರಿ ಇಲ್ಲದೆ ಇರೋದು, ಇಂಜಿನ್ ಪ್ರಾಬ್ಲಮ್ ಏನಾರು ಇದ್ದರೆ ಅದನ್ನು ಸರಿಪಡಿಸ್ಕೊಂಡು ರಾತ್ರಿಯ ವೇಳೆ ಈ ರಸ್ತೆ ಒಳಗಡೆ ಓಡಾಡಿದ್ರೆ ತುಂಬ ಒಳ್ಳೆಯದು. ಯಾಕಪ್ಪ ಅಂತ ಹೇಳಿದ್ರೆ ವಾಹನ ಕೆಟ್ಟೋದ್ರೆ ಕೆಟ್ಟೋಗಿರೋ ವಾಹನದವ್ರಿಗೂ ಕೂಡ ಸಮಸ್ಯೆ, ಜೊತೆಗೆ ಈ ರಸ್ತೆಯಲ್ಲಿ ಪ್ರಯಾಣ ಮಾಡುವಂಥ ಎಲ್ಲರಿಗೂ ಕೂಡ ಈ ಸಮಸ್ಯೆಗಳು ಬಹಳ ಕಾಡ್ತವೆ. ಯಾಕೆಂತೇಳಿದ್ರೆ ಒಂದು ವಾಹನ ಏನಾರು ಕೆಟ್ಟ ಮಾರ್ಗ ಮಧ್ಯದಲ್ಲಿ ನಿಂತ್ಕೊಂಡ್ರೆ ಆ ಮಾರ್ಗದಲ್ಲಿ ಬರುವಂಥ ಎಲ್ಲ ವಾಹನಗಳಿಗೂ ಕೂಡ ಬಹಳ ತೊಂದರೆ ಆಗುತ್ತೆ. ಜೊತೆಗೆ ಇನ್ನಪ್ಪ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ಈ ಹೆದ್ದಾರಿ ಕಾಯೋದಕ್ಕೆ ಪೊಲೀಸ್ ವ್ಯವಸ್ಥೆ ಭಾಳಷ್ಟು ಕೆಲಸ ಮಾಡಬೇಕಾಗಿದೆ. ಯಾಕೆಂತ ಹೇಳಿದ್ರೆ ಜನ ಯಾರೂ ಕೂಡ ಯಾರ ಮಾತು ಕೂಡ ಕೇಳೋದಿಲ್ಲ, ಪೊಲೀಸವ್ರ ಮಾತೇ ಕೇಳೋದು. ಪೊಲೀಸರಿಗೆ ಕಷ್ಟ ಆಗ್ಬೋದು ಪ್ರತಿದಿನ ಹೈವೇನ ಕಾಯೋದು ಹೆಂಗಪ್ಪ ಅಂತ ಹೇಳಿ ಅಂತ. ಆದರೆ ಬೇರೆ ದಾರಿಯೇ ಇಲ್ಲ. ಇರೋದು ಒಂದೇ ಮಾರ್ಗ, ಬೆಂಗಳೂರು ಮತ್ತು ಮಂಗಳೂರಿನ ಮಧ್ಯೆ ಹಾಸನ ಮಾರ್ಗವಾಗಿ ಇರೋದು ಒಂದೇ ಒಂದು ರಸ್ತೆ. ಈ ರಸ್ತೆ ಸುಗಮವಾಗಿ ಸಂಚಾರ ಆದರೆ ಮಾತ್ರ ಎಲ್ಲರೂ ಕೂಡ ಮನೆಗೆ ತಲುಪ್ಬೋದು. ಯಾಕೆಂತ ಹೇಳಿದ್ರೆ ಬಹಳಷ್ಟು ಬಸ್ಸುಗಳು, ಬಹಳಷ್ಟು ಲಾರಿಗಳು, ಬಹಳಷ್ಟು ಕಾರುಗಳು ರಾತ್ರಿ ವೇಳೆ ಇಲ್ಲಿ ಸಂಚಾರ ಮಾಡ್ತಾನೇ ಇರ್ತವೆ. ಹಾಗಾಗಿ ಇದನ್ನು ಸುಗಮವಾಗಿ ಸಂಚಾರ ಮಾಡೋದಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅದನ್ನು ಮಾಡುವಂಥ ಕೆಲಸಗಳು ನಮ್ಮ ರಾಜ್ಯ ಸರ್ಕಾರದ ಮೇಲಿದೆ, ಅದನ್ನು ಮತ್ತು ಇಲಾಖೆಗಳ ಮೇಲಿದೆ. ಆ ಇಲಾಖೆಗಳು ಎಲ್ಲವೂ ಕೂಡ ಮಾಡಲೇಬೇಕು. ಮತ್ತು ಹೆದ್ದಾರಿ ಕೆಟ್ಟೋಗ್ಬಿಟ್ರೆ, ರಸ್ತೆ ಸರಿ ಇಲ್ಲದೆ ಹೋದರೆ ಏನಪ್ಪ ಸಮಸ್ಯೆ ಅಂತ ಎಲ್ಲೋ ಕೂತ್ಕೊಂಡು ಹೇಳೋರು ಒಂದೇ ಒಂದು ಸತಿ ಇಂತಹ ಟ್ರಾಫಿಕ್ ಒಳಗಡೆ ಸಿಕ್ಕಾಕೊಂಡು ನೋಡಿದಾಗ ಮಾತ್ರ ನಿಮಗೆ ನಿಜವಾಗ್ಲೂ ಗೊತ್ತಾಗುತ್ತೆ, ಅಬ್ಬಾ ಇಂಥ ಪರಿಸ್ಥಿತಿನೂ ಕೂಡ ಇರುತ್ತಾ ಅಂತ ಹೇಳಿ. ವಾಹನವನ್ನು ಫಸ್ಟ್ ಗೇರು ಸೆಕೆಂಡ್ ಗೇರ್ ಒಳಗಡೆನೇ ಮೂವ್ ಮಾಡ್ಕೊಂಡು ಹೋಗಬೇಕು, ಸ್ಟಾರ್ಟಿಂಗಲ್ಲೇ ಇರಬೇಕು. ಮುಂದ್ಗಡೆ ಇರೋರಿಗೂ ಕೂಡ ನಾವು ಜಾಗವನ್ನು ಕೊಡಬೇಕು, ಮತ್ತು ಹಿಂದೆ ಬರೋರಿಗೂ ಕೂಡ ಜಾಗವನ್ನು ಕೊಡಬೇಕು. ಮತ್ತು ಜನಗಳು ಎಷ್ಟು ಹುಚ್ಚರಾಗಿರ್ತಾರೆ ಅಂತ ಹೇಳಿದ್ರೆ ಪದೇ ಪದೇ ಹಾರನ್ ಮಾಡ್ತಾನೆ ಇರ್ತಾನೆ, ಹಾರನ್ ಸೌಂಡ್ ಅಂತೂ ಬರ್ತಾನೇ ಇರುತ್ತೆ, ಕಿವಿಯೆಲ್ಲ ಒಡೆದೋಗ್ಬೇಕು, ಹಂಗೆ ಹಂಗೆ ಮಾಡ್ತಾ ಇರ್ತಾರೆ. ಗ್ಲಾಸೆಲ್ಲ ಹಾಕ್ಕೊಬಿಟ್ಟು ಓಡ್ಸೋಣ ಅಂತ ಹೇಳಿದ್ರೆ ಇಂಥ ಸಂದರ್ಭದಲ್ಲಿ ಏನೇನು ಆಗ್ತಾಯಿದೆ ಅಂತ ನೋಡ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಗ್ಲಾಸು ಕೂಡ ಓಪನ್ ಮಾಡಿಕೊಂಡು ಕೂಡ ನೋಡ್ಕೋಬೇಕು. ಆದರೂ ಕೂಡ ಆಗೋದಿಲ್ಲ. ಮತ್ತು ಸ್ಪೀಡು ಅಷ್ಟೇ, ಏನು 10 ಕಿಲೋಮೀಟ್ರ್ ಕೂಡ ಇರೋದಿಲ್ಲ ಫಾಸ್ಟು. ಆ ಥರ ಮೂವ್ ಮಾಡ್ಕೊಂಡು ಮೂವ್ ಮಾಡ್ಕೊಂಡು ನೋಡಬೇಕು. ಅಲ್ಲಿ ಮುಂದ್ಗಡೆ ಗುಂಡಿ ಇದ್ದರೂ ಕೂಡ ಅದರಲ್ಲಿ ಇಳಿಸ್ಕೊಂಡು ಹೋಗಬೇಕು, ಏನಾಗಿದ್ರೂ ಕೂಡ ನೋಡ್ಕೊಂಡು ಹೋಗಲೇಬೇಕು. ಇಂತಹ ಒಂದು ಕೆಟ್ಟ ಪರಿಸ್ಥಿತಿ ಆಗ್ಬಿಡುತ್ತೆ. ಮತ್ತು ಶಿರಾಡಿನ ದಾಟೋದು ಅಂತ ಹೇಳಿದ್ರೆ ಅದು ಸಣ್ಣ ಕೆಲಸ ಅಲ್ಲ, ಎಲ್ಲ ಕಾಡು, ಎಲ್ಲ ಕಡೆ ಕಾಡು, ಮತ್ತು ಏನೂ ಕೂಡ ನಿಮಗೆ ಸೌಲಭ್ಯಗಳು ಕೂಡ ಸಿಗೋದಿಲ್ಲ. ರಾತ್ರಿ ಹೊತ್ತು ಅಂತ ಹೇಳಿ ಪೊಲೀಸರು ಎಲ್ಲ ಹೋಟೆಲ್ಗಳು, ಅಂಗಡಿಗಳನ್ನು ಕೂಡ ಎಲ್ಲೂ ಕೂಡ ಕ್ಲೋಸ್ ಮಾಡಿರ್ತಾರೆ. ಆದರೆ ಅಲ್ಲಿ ಯಾವ್ದಾರ ಒಂದು ಕಡೆ ಒಂದು ಕಾಫಿ ಟೀಗೋ ಅಥವಾ ಏನಕ್ಕೋ ಒಂದು ವ್ಯವಸ್ಥೆ ಮಾಡುವಂಥ ಸಣ್ಣ ಹೋಟೆಲ್ಗಳು ಇದ್ದರೆ ತುಂಬ ಒಳ್ಳೆಯದು. ರಾತ್ರಿ ಹೊತ್ತು ಗಾಡಿಗಳು ಓಡಾಡ್ತಾ ಇರ್ತವೆ, ಅವ್ರಿಗೂ ಕೂಡ ವ್ಯಾಪಾರ ಆಗುತ್ತೆ. ಅದು ಯಾವುದೋ ಒಂದು ಕಾರಣಕ್ಕೆ ಪೊಲೀಸ್ನವರು ಎಲ್ಲ ಒಂದೇ ಒಂದು ಅಂಗಡಿ ಇರೋದಿಲ್ಲ ಅಲ್ಲಿ, ಎಲ್ಲವನ್ನೂ ಕೂಡ ಬಂದ್ ಮಾಡಿಸಿರ್ತಾರೆ. ಅದು ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಎಲ್ಲಿದ್ದೀವಪ್ಪ ಅಂತಲೇ ಅರ್ಥನೇ ಆಗೋದಿಲ್ಲ ನಮಗೆ. ಕುಡಿಯೋದಕ್ಕೆ ಒಂದು ತೊಟ್ಟು ನೀರು ಕೂಡ ಶಿರಾಡಿ ಒಳಗಡೆ ಸಿಗೋದಿಲ್ಲ. ನೀವು ಸಕಲೇಶ್ಪುರಕ್ಕೆ ಬಂದ್ರೂ ಅಷ್ಟೇ, ಶಿರಾಡಿ ಎಲ್ಲ ಮುಗಿಸಿ ನೀವೇನಾದ್ರು ದೋಣಿಗಾಲಿಗೆ ಬಂದರೂ ಕೂಡ ಆ ದೋಣಿಗಳಲ್ಲೂ ಕೂಡ ಹೋಟೆಲ್ ಓಪನ್ ಆಗಿರುತ್ತೆ, ಅದು ಕೂಡ ಕ್ಲೋಸ್ ಆಗಿರುತ್ತೆ. ಸಕಲೇಶ್ಪುರ ಟೌನಿಗೆ ಬಂದರೂ ಕೂಡ ನಿಮಗೆ ಏನು ಅಂದರೆ ಏನು ಸಿಗೋದಿಲ್ಲ. ಯಾಕೆಂತ ಹೇಳಿದ್ರೆ ನೈಟ್ ಏನಾದರೂ ಶಿರಾಡಿಯಲ್ಲಿ ಇರುವಂಥ ಹೋಟೆಲು ಮತ್ತು ಬೇರೆ ಬೇರೆ ಒಂದು ಗ್ಯಾರೇಜ್ಗಳು ಅವೆಲ್ಲ ಓಪನ್ ಇದ್ದರೆ ಏನಾದರೂ ಪ್ರಾಬ್ಲಮ್ ಆದಾಗ ಅವರೇನೋ ಸಹಾಯ ಮಾಡ್ತಾರೆ. ಅಕಸ್ಮಾತ್ ಡೀಸೆಲ್ಲೇ ಖಾಲಿ ಆಗಿಬಿಡ್ತು ಅಥವಾ ಸಣ್ಣ ಪುಟ್ಟದೇನೋ ಒಂದು ಸಮಸ್ಯೆಗಳಾದಾಗ ಅಲ್ಲಿ ವರ್ಕ್ಶಾಪ್ಗಳು ಅವರು ಇವರು ಇದ್ದರೆ ಅವರು ಸಹಾಯ ಮಾಡ್ತಾರೆ, ಅವರ ನೆರವಿಗೆ ಬರ್ತಾರೆ. ಈ ರೀತಿಯ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇಲ್ಲೇನಾಗುತ್ತೆ ಅಂತೇಳಿದ್ರೆ ವಾಹನಗಳಿರ್ತವೆ, ಅವರು ಟೆನ್ಷನಲ್ಲಿರ್ತಾರೆ. ನಾನು ನನ್ನ ವಾಹನ ತೊಗೊಂಡು ನಾನು ಹೋದರೆ ಸಾಕಪ್ಪ, ನನ್ನ ವಾಹನ ತೊಗೊಂಡು ಹೋದರೆ ಸಾಕಪ್ಪ ಅನ್ನೋ ಒಂದು ಅದೇ ಯೋಚನೆ ಒಳಗಡೆ ಇರ್ತಾರೆ. ಬಿಟ್ಟರೆ ಬೇರೆ ಯಾರ ಬಗ್ಗೆಯೂ ಯಾರು ಯೋಚನೆ ಮಾಡ್ತಾ ಇರೋದಿಲ್ಲ.
ಹೆಂಗಾಗಿರುತ್ತೆ ಅಂದರೆ, ಈಗ ಟೂ ವೀಲರ್ಗಳಂತೂ ಮಧ್ಯ ಮಧ್ಯದಲ್ಲೇ ನುಗ್ತಾ ಇರ್ತಾರೆ. ಮತ್ತು ಕಾರವರವರು ಕೂಡ ನಾನು ಯಾರನ್ನು ದಾಟಿ ಹೋದರೆ ಸಾಕಪ್ಪ ಅಂತ ಮುಂದೆ ಹೋಗ್ತಾ ಇರ್ತಾರೆ. ಇವ್ರಿಂದಲೂ ಕೂಡ ಸಮಸ್ಯೆ ಆಗುತ್ತೆ. ಅಲ್ಲಿ ಒಂದು ಲೈನಲ್ಲೇ ಹೋಗ್ತಾ ಇರ್ತಾರೆ. ಆಮೇಲೆ ಅದು ಮಧ್ಯದಲ್ಲಿ ಯಾರೋ ಒಬ್ಬ ಹುಚ್ಚರು ಇರ್ತಾರೆ, ಹುಡುಗರು ಇರ್ತಾರೆ. ಅವ್ರು ಎಲ್ಲೋ ಒಂದು ಕಡೆ ಜಾಗ ಸಿಕ್ಬಿಟ್ರೆ ಸಾಕು, ನಾನು ಅದನ್ನು ದಾಟಿ ನಾನು ಹೋಗ್ಬಿಡ್ತೀನಿ, ನನಗೆ ಅವಕಾಶ ಸಿಕ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅವ್ರನ್ನ ಓವರ್ಟೇಕ್ ಮಾಡ್ಕೊಬಂದು ಬರ್ತಾರೆ. ಆ ಓವರ್ಟೇಕ್ ಮಾಡಿರೋ ಕಾರು ಮತ್ತು ಮುಂದ್ಗಡೆ ಬರುವಂಥ ವಾಹನಗಳ ಮಧ್ಯೆ ಸಿಕ್ಕಾಕೊಂಡ್ಬಿಟ್ಟು ಮತ್ತಷ್ಟು ಟ್ರಾಫಿಕ್ ಜಾಮ್ ಕೂಡ ಆಗುತ್ತೆ. ಇಂಥ ಪರಿಸ್ಥಿತಿಯೂ ಕೂಡ ಇರುತ್ತೆ. ಅಲ್ಲೇನಾದರೂ ಪೊಲೀಸ್ ವ್ಯಾನು ಏನಾದ್ರು ಇದ್ದರೆ ಅದನ್ನೆಲ್ಲ ತಡಿಬೋದು, ಹೇಳ್ಬೋದು, ಮಾಡ್ಬೋದು. ಮತ್ತು ಎಲ್ಲರೂ ಕೂಡ ಒಂದು ಕಾಡು ಒಳಗಡೆ ಯಾರು ಯಾರ ಜೊತೆನೂ ಕೂಡ ಮಾತನಾಡೋಕ್ಕೂ ಆಗದಂಥ ಪರಿಸ್ಥಿತಿ ಒಳಗಡೆ ಈ ರೀತಿಯಾಗಿ ಬೇರೆ ಬೇರೆ ರೀತಿ ವರ್ತನೆ ಮಾಡ್ತಾರಲ್ಲ, ಅವರು ಕೂಡ ಬುದ್ಧಿ ಹೇಳೋದಕ್ಕೆ ಆಗೋದಿಲ್ಲ. <coughs> ಒಟ್ಟಾರೆ ಅದೊಂದು ಬಹಳ ಕೆಟ್ಟ ಅಂದರೆ ಕೆಟ್ಟ ಅನುಭವ. ಯಾರೂ ಕೂಡ ಇಂಥ ಸಂದರ್ಭಗಳು ಬರಬಾರ್ದು. ಶಿರಾಡಿ ಘಾಟ್ ಒಳಗಡೆ ಸಿಕ್ಕಾಕೊಳ್ತಾರಲ್ಲ, ಅವರು ಅನುಭವಿಸುವಂಥ ಕಷ್ಟಗಳು ಅದನ್ನು ಹೇಳೋದಕ್ಕೆ ಸಾಧ್ಯತೆ ಆಗೋದಿಲ್ಲ. ಇದನ್ನು ನಾವು ತಪ್ಪಿಸ್ಕೋಬೇಕು ಅಂತ ಹೇಳಿದ್ರೆ ರಸ್ತೆ ಸುರಕ್ಷತೆ ಬಗ್ಗೆ ನಾವು ತುಂಬ ಅಂದರೆ ತುಂಬ ಜಾಗೃತರಾಗಿರಬೇಕು. ನೈಟು ಪ್ರಯಾಣನೇ ಮಾಡದಿದ್ರೆ ಒಳ್ಳೆಯದೇನಪ್ಪ ಅನ್ನಿಸ್ಬಿಡ್ತೆ ನಮಗೆ. ಈ ರೀತಿ ಇದ್ರೂ ಕೂಡ ಒಳ್ಳೆಯದು. ಯಾರು ಕೂಡ ರಾತ್ರಿ ಹೊತ್ತು ಪ್ರಯಾಣನೇ ಕೂಡ ಮಾಡೋದಕ್ಕೆ ಹೋಗಬಾರ್ದು ಈ ಮಳೆ ಸಂದರ್ಭದಲ್ಲಿ. ಆದಷ್ಟು ಪೊಲೀಸರು ಮತ್ತು ಬೇರೆ ಬೇರೆಯವರು ಈ ಶಿರಾಡಿ ಘಾಟ್ನಲ್ಲಿ ಯಾರಿಗೂ ಸಮಸ್ಯೆ ಬಾರದೇ ಇರೋ ಹಾಗೆ ನೋಡ್ಕೋಬೇಕು ಅನ್ನೋದು ನಮ್ಮ ಮನವಿಯಾಗಿದೆ.